ಜೈ ಶ್ರೀರಾಮ್. ನಮ್ಮ ಹೆಮ್ಮಿಗೆಪುರ ವಾರ್ಡ್ನ ಎಲ್ಲ ನಾಗರಿಕ ಬಂಧುಗಳಿಗೆ ನನ್ನ ನಮಸ್ಕಾರಗಳು. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆ, ಇನ್ನಿತರ ಸ್ಥಳೀಯ ಚುನಾವಣೆಗಳು ಇದೇ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಡಿಸೆಂಬರ್ ಮುಗಿಯೋದ್ರೊಳಗೆ ಎಲ್ಲ ಚುನಾವಣೆಗಳು ನಡೆಯುತ್ತೆ ಅಂತ ರಾಜ್ಯ ಸರ್ಕಾರ ನಿರ್ಧಾರ ಮಾಡಿದೆ. ಈಗಾಗಲೇ ನೋಡಿ ನಾಲ್ಕು ವರ್ಷ ಆಯಿತು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆಯಾಗಿ. ಮುಖ್ಯವಾಗಿ ನನ್ನೆಲ್ಲ ಪ್ರೀತಿಯ ಬಿ ಜೆ ಪಿ ಹಿರಿಯ ಮುಖಂಡರಲ್ಲಿ, ನಮ್ಮ ಹೆಮ್ಮಿಗೆಪುರ ವಾರ್ಡ್ಗೆ ಸಂಬಂಧಪಟ್ಟಂಥ ಎಲ್ಲ ಬಿ ಜೆ ಪಿ ಹಿರಿಯ ಮುಖಂಡರಲ್ಲಿ, ನಮ್ಮ ಯಶವಂತಪುರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಎಲ್ಲ ಹಿರಿಯ ಬಿ ಜೆ ಪಿ ಮುಖಂಡರಲ್ಲಿ ಹಾಗೂ ನಮ್ಮ ರಾಜ್ಯದ ಎಲ್ಲ ಹಿರಿಯ ಬಿ ಜೆ ಪಿ ಮುಖಂಡರಲ್ಲಿ ಮತ್ತು ಕೇಂದ್ರದ ಎಲ್ಲ ಬಿ ಜೆ ಪಿ ಹಿರಿಯ ಮುಖಂಡರಲ್ಲಿ ಮನವಿ ಮಾಡ್ತಾಯಿದ್ದೀನಿ. ಇಪ್ಪತ್ತೊಂದು ವರ್ಷದಿಂದ ಪಕ್ಷದ ಪರವಾಗಿ, ಅಂದರೆ ನಮ್ಮ ಬಿ ಜೆ ಪಿ ಪಕ್ಷದ ಪರವಾಗಿ ಕೆಲಸ ಕಾರ್ಯಗಳು ಮಾಡ್ತಾ ಸಂಘಟನೆಗಳ ಭಾಗಿಯಾಗ್ತಾ ಬರ್ತಿದ್ದೀನಿ. ಜೊತೆಗೆ ಇಪ್ಪತ್ತೊಂದು ವರ್ಷದಿಂದ ಸ್ವಂತ ದುಡಿಮೆಯಲ್ಲಿ ಸಾವಿರಾರು ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ, ಸಾವಿರಾರು ಸಹಸ್ರಾರು ಪ್ರಾಣಿ ಪಕ್ಷಿಗಳನ್ನ ರಕ್ಷಣೆ ಮಾಡ್ತಾ, ಉಚಿತವಾಗಿ ಸುಮಾರು ಒಂದು ಹದಿನಾರು ವರ್ಷದಿಂದ ಹದಿನೈದು ಹದಿನಾರು ಸಾವಿರ ಎಲ್ಲ ಬಗೆಯ ಹಾವುಗಳನ್ನ ಉಚಿತವಾಗಿ ರಕ್ಷಣೆ ಮಾಡ್ತಾ ಬರ್ತಿದ್ದೀನಿ. ಸಮ ಸಮಾಜಮುಖಿ ಕೆಲಸಗಳು ಮಾಡ್ತಾ ಬರ್ತಿದ್ದೀನಿ. ನಮ್ಮ ನಾಡು ನುಡಿ ಸಂಸ್ಕೃತಿಗೆ ಪರವಾಗಿ ಹಲವಾರು ಕಾರ್ಯಕ್ರಮಗಳು ಮಾಡ್ತಾ, ಹಲವಾರು ಸಾಮಾಜಿಕ ಕಳಕಳಿ ಕಾರ್ಯಕ್ರಮಗಳು ಮಾಡ್ತಾ, ಒಳ್ಳೊಳ್ಳೆ ಕೆಲಸಗಳು ಮಾಡ್ತಾ ಬರ್ತಿದ್ದೀನಿ. ನಾನು ಕೆಲಸ ಮಾಡಿ ಅವಕಾಶ ಕೇಳ್ತಿದ್ದೀನಿ. ಮುಂಬರುತ್ತಿರುವ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆಗೆ ದಯವಿಟ್ಟು ನಾವು ಮಾಡ್ತಾರೋ ಎಲ್ಲ ಕೆಲಸ ನೋಡಿ ನಮಗೊಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಮುಖ್ಯವಾಗಿ ಎಲ್ಲರನ್ನೂ ಕೇಳ್ತಾ ಇದ್ದೀನಿ. ನಮ್ಮ ಗಾಣಗಿರಪಾಳ್ಯ ಮುಖಂಡರಾದಂಥ ಶ್ರೀ ರಾಮಸಾಮಣ್ಣ ಅವರು ಹಾಗೂ ಶಾಮಣ್ಣ ಅವರು ಮತ್ತು ಇನ್ನೂ ಇನ್ನಿತರ ಬಿ ಜೆ ಪಿ ಮುಖಂಡರು ಮತ್ತು ನಮ್ಮ ಬೈನ್ಪಳ್ಳಿಯ ಬಿ ಜೆ ಪಿ ಹಿರಿಯ ಮುಖಂಡರು, ನಮ್ಮ ಯಶವಂತಪುರ ಕ್ಷೇತ್ರ ಪ್ರಧಾನ ಕಾರ್ಯದರ್ಶಿ ಆದಂಥ ಶಶಿಕುಮಾರ್ ಅವ್ರನ್ನ, ಮತ್ತು ನಮ್ಮ ತಲಘಟ್ಟಪುರ ಬಿ ಜೆ ಪಿ ಮುಖಂಡರಾದಂಥ ಶಶಿಕುಮಾರ್ ಅವರು, ಇನ್ನಿತರ ಬಿ ಜೆ ಪಿ ಮುಖಂಡರು, ದಾಸೇಗೌಡನಪಾಳ್ಯ ಜಯರಾಮೇಗೌಡರು ಬಿ ಜೆ ಪಿ ಹಿರಿಯ ಮುಖಂಡರು, ಮತ್ತು ಮಾಜಿ ಬಿ ಎಂ ಪಿ ಸದಸ್ಯರಾದಂಥ ವೀಣಾ ನಾಗರಾಜ್ ವೀಣಾ ನಾಗರಾಜ್ ಅವ್ರಿಗೆ, ಇನ್ನೂ ಇನ್ನಿರ್ ಇನ್ನಿತರ ಹಲವಾರು ಹಿರಿಯ ಮುಖಂಡರು ತುಂಬ ಜನ ನಮ್ಮ ಹೆಮ್ಮಿಗೆಪುರ ವಾರ್ಡಲ್ಲಿದ್ದಾರೆ. ಅವರೆಲ್ಲರಲ್ಲೂ ಮನವಿ ಮಾಡ್ತಾಯಿದ್ದೀನಿ. ಯಶವಂತಪುರ ಕ್ಷೇತ್ರದ ಹಿರಿಯ ಮುಖಂಡರು, ಬಿ ಜೆ ಪಿ ಮುಖಂಡರು ಮನವಿ ಮಾಡ್ತಾಯಿದ್ದೀನಿ. ರಾಜ್ಯ ಹಿರಿಯ ಮುಖಂಡರಲ್ಲೂ ಮನವಿ ಮಾಡ್ತಾಯಿದ್ದೀನಿ ಮತ್ತು ನಮ್ಮ ಕೇಂದ್ರದ ಹಿರಿಯ ಎಲ್ಲ ಬಿ ಜೆ ಪಿ ಮುಖಂಡರು ಮನವಿ ಮಾಡ್ತಾಯಿದ್ದೀನಿ. ಹಾಗೆ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ಬಿ ವೈ ವಿಜಯೇಂದ್ರ ಅವರು ಸರ್ ಅವರು ಕೂಡ ಮನವಿ ಮಾಡ್ತಾಯಿದ್ದೀನಿ. ದಯವಿಟ್ಟು ನಾವು ಮಾಡ್ತಾ ಇರೋ ಎಲ್ಲ ಕೆಲಸಗಳನ್ನ ಗುರುತಿಸಿ ಮುಂಬರುತ್ತಿರುವ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆಗೆ ನಮ್ಮ ಹೆಮ್ಮಿಗೆಪುರ ವಾರ್ಡ್ಗೆ ದಯವಿಟ್ಟು ನಮಗೊಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಮನವಿ ಮಾಡ್ತಾಯಿದ್ದೀನಿ. ನಾವು ಕೆಲಸ ಮಾಡಿ ಅವಕಾಶ ಕೇಳ್ತಾಯಿದ್ದೀನಿ ಸರ್, ದಯವಿಟ್ಟು ನಾವು ಮಾಡ್ತಾ ಇರೋ ಕೆಲಸ ನೋಡಿ ಅವಕಾಶ ಮಾಡಿಕೊಡಿ. ಭಗವಂತನ ದಯೆಯಿಂದ ಈ ವರ್ಷ ತುಂಬ ಒಳ್ಳೆ ಮಳೆ ಆಗ್ತಿದೆ. ಮಳೆ ಇದ್ದರೆ ಬೆಳೆ, ಮಳೆ ಇದ್ದರೆ ಪ್ರತಿಯೊಬ್ಬರಿಗೂ ಕುಡಿಯಲಿಕ್ಕೆ ನೀರು, ಬಳಸೋದಕ್ಕೆ ನೀರು, ಪ್ರಾಣಿಗಳ ಆಹಾರ. ಮಳೆ ಪ್ರತಿ ವರ್ಷವೂ ಹೀಗೇ ಬರಬೇಕು. ಎಲ್ಲರೂ ಒಟ್ಟಾಗಿ ಸೇರಿ ಪರಿಸರ ಪ್ರಾಣಿ ಪಕ್ಷಿಗಳನ್ನ ರಕ್ಷಣೆ ಮಾಡೋಣ. ಎಲ್ರಿಗೂ ಒಳ್ಳೆಯದಾಗಲಿ. ಮುಖ್ಯವಾಗಿ ಮತ್ತೆ ಇನ್ನೊಂದು ಸತಿ ಕೇಳ್ತಾ ಇದ್ದೀನಿ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆ ನಮ್ಮ ಹೆಮ್ಮಿಗೆಪುರ ವಾರ್ಡ್ಗೆ ನಾನು ಕೂಡ ಆಕಾಂಕ್ಷೆ ಆಕಾಂಕ್ಷಿಯಾಗಿದ್ದೀನಿ. ನಮ್ಮ ಬಿ ಜೆ ಪಿ ಪಕ್ಷದಿಂದ ನಾವು ಮಾಡ್ತಾರೆ ಎಲ್ಲ ಕೆಲಸಗಳನ್ನ ಗುರುತಿಸಿ ಅವಕಾಶ ಕೊಡಿ ಅಂತ ಎಲ್ಲರಲ್ಲೂ ಮನವಿ ಮಾಡ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಶ್ರೀರಾಮ್.